ಹುಣ್ಣಿಮೆ ದಿವಸ ಇಷ್ಟೊಂದು ಚಂದ್ರನ ಆಕಾಶದಲ್ಲಿ? ಎಷ್ಟು ಜನ ಅಂದರೆ ಫೋನಿನ ನೆಟ್ವರ್ಕು ಬಂದಿಲ್ಲ ಅಷ್ಟು ಜನ. karnataka ದ ಮಹಾಕುಂಭ ಅಂತ ಹೇಳ್ತೀನಿ ನಾ ಇದಕ್ಕೆ, ಅಷ್ಟು ಜನ. Hello friends, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ರೆ ಅಂದ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ಹೋಗ್ತಾ ಇದ್ದೀನಿ ಬೀದರಿಂದ ಗುಲ್ಬರ್ಗ. ಬಸ್ ಹಿಡ್ಕೊಂಡು ಹೋಗ್ತಾ ಇದ್ದೀನಿ ಗುಲ್ಬರ್ಗ ಸೈಡು. ಇದು ಮಧ್ಯದಲ್ಲಿ ಯಾವುದೋ ನದಿ ಕೆರೆ ಬಂತು, ಯಾವುದಂತ ಗೊತ್ತಿಲ್ಲ. ಇದು ಹಳಕೇಡೂರು. ಇಲ್ಲಿ ಶಿವನ ಮೂರ್ತಿ ಇದೆ, ತುಂಬಾನೇ ಚೆನ್ನಾಗಿದೆ. ಆಮೇಲೆ ಕಮಲಾಪುರ್ ಬಂತು. ಕಮಲಾಪುರಲ್ಲಿ ಸ್ವಲ್ಪ ನಿಂದಿರುತ್ತೆ ಇದು. ಕಮಲಾಪುರ ಆದ ತಕ್ಷಣ ಮತ್ತೆ ಗುಲ್ಬರ್ಗ. ಇದು ರಿಂಗ್ ರೋಡು. ಏನು ಮೂರು ತಾಸು ಜರ್ನಿ ಬೀದರಿಂದ. ಬೀದರಿಂದ ನಾವು ಹುಬ್ಳಿ ಹೋಗ್ತಾ ಇರೋದು. ಹೋಗಬೇಕಾದ್ರೆ ನಮ್ಮ ಬೀದರಿಂದ ಟ್ರೈನ್ ಇಲ್ಲ, ಅದಕ್ಕೆ ಬಸ್ಸಿಗೆ ಹೋಗ್ಬಿಟ್ಟು ಮತ್ತೆ ಗುಲ್ಬರ್ಗ ಬಸ್ ಸ್ಟ್ಯಾಂಡಿಂದ ರೈಲ್ವೆ ಸ್ಟೇಷನ್ಗೆ ಹೋಗಿ ಅಲ್ಲಿ ಲಿಫ್ಟಿಂದ ಮೇಲ್ಗಡೆ ಹೋದ್ವಿ. ಮತ್ತೆ ಮೇಲ್ಗಡೆಯಿಂದ ಮತ್ತೆ ಕೆಳಗಿಳಿಬೇಕಲ್ವ, ಮತ್ತೆ ಲಿಫ್ಟಲ್ಲಿ ಹೋದ್ವಿ. ನಾನು ನಡ್ಕೊಂಡು ಹೋಗೋಣ ಅಂದೆ, ನಮ್ಮಣ್ಣ ಬೇಡ ಲಿಫ್ಟಲ್ಲಿ ಹೋಗುವ ಅಂತ ಹೇಳಿದರು. ಮತ್ತೆ ಇದು ತೆರಿಲಿಲ್ಲ, ಅದಕ್ಕೆ ನಾನು ಖುಲ್ಜಾ ಸಿಮ್ ಸಿಮ್ ಅಂದೆ. ಆವಾಗ ಫಟ್ಟದಿಸಿ ತೆರೀತು ಖುಲ್ಜಾ ಸಿಮ್ ಸಿಮ್ ಅಂದ ತಕ್ಷಣ ಇದು. ಆವಾಗ ಒಳಗಡೆ ಹೋದ್ವಿ ನಾವು. ಒಳಗಡೆ ಹೋದ್ಬಿಟ್ಟು ಮತ್ತೆ ಕೆಳಗಡೆ ಜುಯ್ ಅಂತ ಕೆಳಗೆ ಹೋಗ್ಬಿಟ್ಟು ಅಲ್ಲಿಂದ ನಡ್ಕೊಂಡು ನಮ್ಮದು ಟ್ರೈನು ಎಂಟು ಹದಿನೈದು ನಾಲ್ಕಕ್ಕಂತ ತೋರಿಸಿತ್ತು, ಆದರೆ ಬಂದಿದ್ದು ಎಂಟು ಹದಿನೈದಕ್ಕೆ. ಹೋದ್ವಿ. ಊಟ ಎಲ್ಲ ಕಟ್ಕೊಂಡು ಹೋಗಿದ್ವಿ, ಟ್ರೈನಲ್ಲೇ ಊಟ ಮಾಡಿದ್ವಿ. ಯಾಕಂದರೆ ನಾವು ಹೋಗಿದ್ದು ಮನೆಯಿಂದ ಬಿಡಬೇಕಾಗಿರೋದು ನಾಲ್ಕು ಗಂಟೆಗೆ. ನಾಲ್ಕು ಗಂಟೆಯಿಂದ ಒಂದು ಏಳು ಗಂಟೆ ತನಕ ಗುಲ್ಬರ್ಗ ಬರುತ್ತೆ. ಗುಲ್ಬರ್ಗ ರೈಲ್ವೆ ಸ್ಟೇಷನ್ ಹೋಗ್ಬಿಟ್ಟು ಎಂಟು ನಾಲ್ಕಕ್ಕೆ ಟ್ರೈನು ಅದು ಹಿಡ್ಕೊಂಡು ಹೋದ್ವಿ. ನೋಡಿ, ಟ್ರೈನ್ ಬಂತು. ನಾವು ನಮ್ಮ ಸೀಟಲ್ಲಿ ಕೂತೀವಿ. ನಮ್ಮ ಫ್ರೆಂಡು, ನಮ್ಮಣ್ಣ ಮತ್ತು ನಮ್ಮಮ್ಮ, ನಾನು, ಅಂಜಲಿ ಎಲ್ಲ ಹೋಗಿದ್ವಿ. ಟ್ರೈನ್ ಬಿಡಬೇಕಾದ್ರೆ ಟಾಟಾ ಮಾಡಿದ್ದೆ ನಾನು ಎಲ್ರಿಗೂ. ಅಲ್ಲಿ ಪ್ಲ್ಯಾಟ್ಫಾರ್ಮ್ ಮುಗೀತು, ಕತ್ಲಾಯಿತು, ಎಲ್ಲ ಮಕ್ಕೊಂಡ್ರು, ನಾವು ಮಕ್ಕೊಂಡಿದ್ವಿ. ಎಷ್ಟು ರಶ್ ಅಲ್ಲಿ ಹೇಳಬೇಕಂದ್ರೆ ನಾನು ಹೋಗ್ತಾ ಇರೋದು ಸವದತ್ತಿಗೆ. ನೋಡಿ, ಎಲ್ಲರೂ ಇಳಿದು ಹೋದ್ರು. ನಾನು ಹೋಗ್ಲಿ ಬಿಡಮ್ಮ, ಏನು ಎಲ್ಲರೂ ಹೋಗ್ಲಿ ಆಮೇಲೆ ಇಳಿಯುವ ಲಾಸ್ಟಲ್ಲಿ ಅಂತ ಹತ್ತು ನಿಮಿಷ ಎಲ್ಲರೂ ಹೋದ್ಮೇಲೆ ನಾನು ಇಳಿದು ಬಂದೆ. ಎಲ್ಲರೂ ಹೋಗಿದ್ರು. ನೋಡಿ ಎಷ್ಟು ದೊಡ್ಡದಂದರೆ ಇದು ವಿಶ್ವದಲ್ಲಿ ಅತಿ ಉದ್ದ ಪ್ಲ್ಯಾಟ್ಫಾರ್ಮ್ ಹೊಂದಿದ್ದಂಥ ನಮ್ಮದು ಸಿದ್ರೂಢ ಸಿದ್ಧಗಂಗ್ ಸಿದ್ರೂಢ ಇವ್ರದ್ದು ರೈಲ್ವೆ ಸ್ಟೇಷನ್ನು. ಅಷ್ಟು ದೊಡ್ಡದು. ತುಂಬ ಒಂದು ನಡೆದ್ವಿ ನಡೆದ್ವಿ ನಡೆದ್ವಿ. ಅರ್ಧ ತಾಸು ನಡೆದ್ಮೇಲೆ ಇವ್ರು ಬಂದರು. ಅಂಕಲ್ ಆಂಟಿ ನಿಂತಿದ್ದಾರೆ ಅಲ್ಲಿ. ಇದು ನಮ್ಮ ಸೆವೆನ್ ಚಕ್ರಸ್ದು ಎಲ್ಲ ಡೆಕೋರೇಷನ್ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಿಂದ ಹೊರಗಡೆ ಹೋಗ್ಬಿಟ್ಟು ಆಟೋ ಹಿಡ್ಕೊಂಡು ಹೊಸ ಬಸ್ ಸ್ಟ್ಯಾಂಡ್ ಹೋದ್ವಿ.
ಹುಬ್ಳಿ ಬಸ್ ಸ್ಟ್ಯಾಂಡು ನೋಡಿ, ಹೊಸೂರು ಪ್ರಾದೇಶಿಕ ಬಸ್ ಸ್ಟ್ಯಾಂಡ್ ಅಂತ ಇದೆ. ಇಲ್ಲಿ ಹುಬ್ಳಿ ಏನು ಚೆನ್ನಾಗಿ ಕಾಣಿಸ್ತಾ ಇತ್ತು ಚಿತ್ರ. ಏನ್ ಬರ್ದವ್ರೆ ಅಂತ ಮೇಲ್ಗಡೆ ಹೋದೆ. ಹೋಗ್ಬಿಟ್ಟು ನೋಡಿದೆ, ಹುಬ್ಳಿ ಭಾರಿ ಜನ ಬಂಗಾರದ ಮನ ಅಂತೆ. ಹೌದೇನ್ರಪ್ಪ ಹುಬ್ಳಿ ಜನರೇ, ಭಾರಿ ಜನ ಬಂಗಾರದ ಮನನ? ನಂಗಂತೂ ಗೊತ್ತಿಲ್ಲಪ್ಪ, ಇವಾಗ ನೋಡಿದೆ ನಾನು. ಮತ್ತೆ ಮೇಲ್ಗಡೆ ಎಲ್ಲ ಹುಬ್ಳಿ ಹುಬ್ಳಿ ಅಂತ ಚೆನ್ನಾಗಿ ಬರ್ತಿದ್ರು ನೋಡಿ, ಸುತ್ತ ಎಲ್ಲ ಚೆನ್ನಾಗಿತ್ತು. ಮತ್ತೆ ಇಳಿಯೋದು, ಯಪ್ಪ ಇಷ್ಟು ಕಾಲು ನೋವು, ಇಷ್ಟು ನಡೆಯೋದು. ಬೀದರಿಂದ ಹುಬ್ಳಿವರೆಗೆ ಒಂದು ಹದಿನೈದು ತಾಸು ಜರ್ನಿ. ಅಲ್ಲಿಂದ ಮತ್ತೆ ಎರಡು ತಾಸು ಸವದತ್ತಿ ಬಸ್ ಹಿಡ್ಕೊಂಡು ಹೋಗ್ತಾ ಇದ್ವಿ ನೋಡಿ, ಇದು ಹೋಗ್ತಾ ಇದೀವಿ. ಮಧ್ಯದಲ್ಲಿ ಹೊಲ ಎಲ್ಲ ಬಂದಿತ್ತು, ವಿಡಿಯೋ ಮಾಡ್ಕೊಂಡೆ. ಬಸ್ಸಿನ ಅಂಕಲ್ಲು ಒಮ್ಮೆ ಎರಡು ತಾಸು ಒಯ್ದ್ರು, ಡುಕು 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 ಅಲ್ಲಿ ಇಲ್ಲಿ ನಿಂದ್ರಿಸ್ಕೊಂಡು ನಿಂದ್ರಿಸ್ಕೊಂಡು, ಯಪ್ಪ ದೇವ್ರೆ ಸಾಕು ಸಾಕಾಯ್ತು. ಇದು ನೋಡಿ ಎಷ್ಟು ಚೆನ್ನಾಗಿದೆ ಸೂರ್ಯಕಾಂತಿ ಹೂವು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಚಂದ ವಿಡಿಯೋ ಮಾಡ್ಕೊಂಡೆ ನಾನು. ನೋಡಿ ಹಂಗೋ ಹಿಂಗೋ ಮಾಡಿಬಿಟ್ಟು ಬಂದ್ವಿ Saundatti bus stand. Bus stand ಬಂದ್ಮೇಲೆ ಇಲ್ಲಿ ಬಸ್ ಇದ್ವು, ಜಾತ್ರೆ ಸ್ಪೆಷಲು ವಿಶೇಷ ಬಸ್ ಅಂತೆಲ್ಲ ಹಾಕಿದ್ರು. ಆದ್ರೆ ಅವರು ಡೈರೆಕ್ಟ್ ಎಲ್ಲಮ್ಮನ ಗುಡ್ಡ ಹೋಗ್ತಾರಂತೆ, ಜೋಗುಳ ಬಾವಿಯಲ್ಲಿ ನಿಲ್ಸಲ್ಲ ಅಂತೆ. ನಾವು ಹೋಗ್ಬೇಕಂದ್ರೆ ಮೊದಲು ಅಲ್ಲಿಗೆ ಹೋಗ್ಬೇಕು. ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಸ್ನಾನ ಮಾಡ್ಲಿಲ್ಲ ಅಂದ್ರು ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ದರ್ಶನ ಮಾಡ್ಕೊಂಡು ಹೋಗ್ಬೇಕಂತೆ. ಅದಕ್ಕೆ ನಾವು ಜೋಗುಳ ಬಾವಿಯಲ್ಲಿ ಹೋದ್ವಿ. ಆಟೋದವ್ರಂತೂ ಮೊದಲೆಲ್ಲ ಟೆನ್ ರುಪೀಸ್ ತಗೋತಾ ಇದ್ರು, ಇವಾಗ ಟ್ವೆಂಟಿ ಮಾಡಿದ್ದಾರೆ. ಅಲ್ಲೇ ಇದೆ ಜೋಗುಳ ಬಾವಿ ಸತ್ಯ ಒಂದು. ಅಲ್ಲಿಂದ ಅಲ್ಲಿಗೆ ಟ್ವೆಂಟಿ ತಕೊಂಡ್ರು. ಜನನು ತುಂಬಾ ಬಂದಿದ್ರು. ಇನ್ನು ನಾವು ಮಂಗಳವಾರ ದಿವಸ ರೀಚ್ ಆಗಿತ್ತು. ಆ ಬುಧವಾರ ದಿವಸ ಹುಣ್ಣಿಮೆ ಇತ್ತು, ಜಾತ್ರೆ ಇತ್ತು. ಅವತ್ತಂದ್ರೆ ಇನ್ನೂ ತುಂಬಾ ಜನ ಇರ್ತಾ ಇದ್ರು, ನಂಗೆ ಗೊತ್ತಿತ್ತು. ನಾನು ಮೊದಲು ಒಂದ್ಸರಿ ಬಂದಿದ್ದೆ. ಅಷ್ಟು ರಶ್ಶು, ಫೋನ್ ನೆಟ್ವರ್ಕ್ ಕೂಡ ಬರಲ್ಲ, ಅಷ್ಟು ಜನ ಇರ್ತಾರೆ. ಅದಕ್ಕೆ ಒಂದಿನ ಎಕ್ಸ್ಟ್ರಾನೇ ಹೋಗುವ ಅಂತ ಹೋಗಿದ್ವಿ. ನೋಡಿ ಇದು ಜೋಗುಳ ಬಾವಿ ಸತ್ಯವನ್ ಗುಡಿ. ಆ ಅಲ್ಲೆಲ್ಲ ಮೇಲೆಲ್ಲ ಹೆಂಗ್ ಹತ್ತಿದ್ದಾರೆ ನೋಡಿ ಜನ ದರ್ಶನ ಪಡೆಯಕ್ಕೆ. ಇಲ್ಲಿ ಹೇಳ್ತಾ ಇದ್ರು ಜೋಗುಳ ಬಾವಿ ಎಲ್ಲಿ ವಿಡಿಯೋ ಮಾಡಬೇಡಿ, ಸ್ನಾನ ಮಾಡ್ತಾ ಇದ್ದಾರೆ ಅಂತ. ನನಗೂ ಅನಿಸ್ತು ತಪ್ಪಲ್ಲ ಜನ ಸ್ನಾನ ಮಾಡೋ ತೋರ್ಸೋದು ಅಂತ. ಅದಕ್ಕೆ ನಾನು ಅಲ್ಲಿಂದ ವಿಡಿಯೋ ಮಾಡಿಲ್ಲ, ಸುಮ್ಮನೆ ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲೆಲ್ಲ ಪೊಲೀಸರು ಕುಂತಿದ್ರು. ಮತ್ತು ಫೋನ್ ಗೀನ್ ಕಸ್ಕೊಂಡ್ರೆ ಏನ್ ಮಾಡೋದು ಅಂತ ಆಫ್ ಮಾಡಿಬಿಟ್ಟೆ ನಾನು ಫೋನ್ನ. ಅಲ್ಲಿದೆ ನೋಡಿ, ಅಲ್ಲಿ ಸ್ನಾನ ಏನಕ್ಕೆ ಮಾಡ್ತಾರೆ ಅಂದ್ರೆ ಇರೋ ಬರೋ ರೋಗ ಎಲ್ಲಾನು ಅಲ್ಲಿ ಹೋಗುತ್ತಂತೆ. ಅದರಲ್ಲೇ ಸ್ನಾನ ಮಾಡಿಬಿಟ್ಟು ಬಟ್ಟೆನೂ ಅಲ್ಲೇ ಬಿಟ್ಬಿಡ್ತಾರೆ, ರೋಗ ಎಲ್ಲ ವಾಸಿಯಾಗುತ್ತೆ ಅಂತ ಹೇಳ್ತಾರೆ. ಇದು ಜೋಗುಳ ಬಾವಿ ಸತ್ಯವನ್ನು ನಾವು ಸ್ನಾನ ಮಾಡಿಕೊಂಡು ತೆಂಗು, ಊದಿನ ಕಡ್ಡಿ, ಹೂವಿನ ಸರ ಎಲ್ಲ ಜೋಡಿ ಜೋಡಿ ತಕೊಂಡು ಹೋಗ್ತಾರೆ. ಕರ್ಪೂರ ಎಲ್ಲ ತಕೊಂಡು ಹೋಗ್ಬಿಟ್ಟು ಅಲ್ಲಿ ಕೊಟ್ವಿ, ಏನು ಒಡೆಯಕ್ಕೆ ಕೊಡ್ಲಿಲ್ಲ ಅವರು. ನನ್ನ ತೆಂಗಂತೂ ಕೆಟ್ಟೋಗಿತ್ತು, ಅಲ್ಲೇ ಬಿಟ್ಬಿಟ್ವಿ. ಅದು ಎರಡು ಜೊತೆ ಒಯ್ತಾರೆ ಹೂವು. ಅಲ್ಲಿ ಮಕ್ಕಳಾಗದೆ ಇರೋರೆಲ್ಲ ಬೇಡ್ಕೋತಾರಂತೆ.
ಅಲ್ಲಿ ಹೋಗ್ತಾರೆ. ಅಲ್ಲಿಂದ ಮತ್ತೆ ಆಟೋ ಹಿಡ್ಕೊಂಡು ಎಲ್ಲಮ್ಮ ಗುಡ್ಡ ತನಕ ಬಂದ್ವಿ. ಅಲ್ಲೂ ಒಂದು ಎರಡು ಮೂರು ಕಿಲೋಮೀಟ್ರ್ ನಡಿಬೇಕು, ಅಷ್ಟು ದೂರನೇ ಬಿಟ್ಟರು ಆಟೋದವರು. ಅದಕ್ಕೆ ಸ್ವಲ್ಪ ಎನರ್ಜಿ ಇರಲಿ ಅಂತ ಟರ್ಬೂಸ್ ತಿಂದ್ವಿ. ನಾನು, ನನ್ನ ಫ್ರೆಂಡು, ನಮ್ಮಮ್ಮ. ನಮ್ಮ ಅಣ್ಣ ಬರಲಿಲ್ಲ, ಅವರು ಬೇರೆ ಕೆಲಸ ಇದೆ ಅಂತ ಹುಬ್ಳಿಯಿಂದಾನೇ ಹೋದರು. ನೋಡಿ ಎಷ್ಟು ಜನ ಇದ್ದಾರೆ. ಬಳೆ ಇದೆ, ಎಲ್ಲ ಇದೆ. ಜಾತ್ರೆಯಲ್ಲಿ ಏನೇನು ಸಾಮಾನು ಇರುತ್ತೆ ಎಲ್ಲನೂ ಇದೆ. ಚೆನ್ನಾಗಿತ್ತು. ಮತ್ತು ಕಾಲು ಚೆನ್ನಾಗಿ ನೋಯ್ತಾ ಇತ್ತು, ಯಾಕಂದರೆ ಅಷ್ಟು ಯಾವತ್ತೂ ನಡ್ ನಡೆದಿರಲಿಲ್ಲ, ಅಷ್ಟು ನಡಿಬೇಕಾಗಿತ್ತು. ಕಾಲು ಚೆನ್ನಾಗಿ ನೋಯ್ತಾ ಇತ್ತು, ಜನನೂ ಚೆನ್ನಾಗಿದ್ರು, ಸಾಮಾನು ಶಾಪು ಎಲ್ಲ ಚೆನ್ನಾಗಿದ್ವು. ನೋಡಿ ಇಷ್ಟು ಇಳ್ಕೊಂಡು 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 ಅಯ್ಯೋ ಹಾವು ಅಂದ್ಕೊಂಡೆಲ್ಲ ಮಮ್ಮಿ ಪಪ್ಪ ಅಂದ್ಕೊಂಡು ಇಳಿದ್ಬಿಟ್ಟೆ. ಇಳಿದ್ಬಿಟ್ಟು ಇಲ್ಲಿ ತೆಂಗು ಮತ್ತು ಅವೆಲ್ಲ ಕೊಡ್ತಾರೆಲ್ಲ, ಸೀರೆ ಬಳೆ ಅವೆಲ್ಲ ಕೊಡ್ತಾರೆ ಒನ್ ಫಿಫ್ಟಿಗೆ. ಮೊದಲು ಹಂಡ್ರೆಡ್ ಕೊಡ್ತಾಯಿದ್ರು, ಈಗ ಒನ್ ಫಿಫ್ಟಿ. ಜನ ನೋಡಿದ ತಕ್ಷಣ ನನಗೆ ಮತ್ತೆಷ್ಟು ಚಕ್ಕರ್ ಬಂತು, ಯಾಕಂದರೆ ಊಟ ಮಾಡಲಿಲ್ಲ ಏನಿಲ್ಲ, ಅಷ್ಟು ಜರ್ನಿ ಮಾಡಿಕೊಂಡು ಇಲ್ಲಿ ಬರೋಷ್ಟರಲ್ಲಿ ಹನ್ನೊಂದು ಹನ್ನೊಂದು ಹನ್ನೆರಡು ಆಗ್ತಾಯಿತ್ತು. ವಿಶೇಷ ದರ್ಶನ ಫೈವ್ ಹಂಡ್ರೆಡ್ ಕೊಟ್ಟರು. ನಮ್ಮ ನೀನು ಒಬ್ಬಳೇ ಹೋಗು, ನಾವು ಹೊರಗಡೆನೇ ಬೇಡ್ಕೋತೀವಿ ಅಂತ ಹೇಳಿದರು. ಅದಕ್ಕೆ ನಾನು ಹಂಡ್ರೆಡ್ ಫೈವ್ ಹಂಡ್ರೆಡ್ ರುಪೀಸ್ ಕೊಟ್ಟು ಒಳಗಡೆ ನೇರವಾಗಿ ಒಳಗಡೆ ಹೋದೆ. ಯಾರೂ ಇರಲಿಲ್ಲ, ಐದು ನಿಮಿಷದಲ್ಲಿ ಒಳಗಡೆ ಹೋದೆ. ಫೋನ್ ಅಲವ್ ಇರಲಿಲ್ಲ. ಅಲ್ಲಿ ಸವದತ್ತಿ ಎಲ್ಲಮ್ಮ ಈ ಥರ ಇದ್ದಾರೆ, ಅವ್ರದ್ದು ಮೂರ್ತಿ ಈ ಥರ ಇದೆ, ತುಂಬ ಚೆನ್ನಾಗಿದೆ. ಬೇಡ್ಕೊಳ್ಳಿ ಎಲ್ಲರೂ. ದರ್ಶನ ಮಾಡ್ಕೊಂಡ್ಬಿಟ್ಟೆ. ಒಂದು ಐದು ನಿಮಿಷನೂ ಐದು ನೀನು ಐದು ಸಾವಿರ ಕೊಡು, ಎಷ್ಟು ಕೊಡು, ಐದು ನಿಮಿಷನೂ ಕೊಡ್ಲು ನೋಡ್ಬಿಡ್ಲಿಲ್ಲ. ಹೋದ ತಕ್ಷಣ ಎಲ್ಲ ಸಾಮಾನು ಒಯ್ದಿರೋದು ಕಸ್ಕೊಂಡು ಹೊರಗಡೆ ತಳ್ಳಿಬಿಟ್ರು. ಕೂತ್ಕೊಂಡು ಮತ್ತೆ ಬಂದ್ವಿ. ನೋಡಿ ಯಾರು ಹೋಗ್ತೀರಾ ಒಳಗಡೆ, ಅವರು ಬಟ್ಟೆ ಬಿಳಿದು ಹಾಕ್ಕೊಂಡು ಹೋಗಬೇಡಿ, ಯಾಕಂದರೆ ಅಲ್ಲಿ ಕುಂಕುಮ ಅರ್ಶಿನ ಹಿಂಗೆ ಹೊಡಿತಾರೆ, ಅದೆಲ್ಲ ಮೇಲಾಗ್ಬಿಟ್ಟು ಮತ್ತೆ ನೀವು ಯೆಲ್ಲೋ ಕಲರ್ ಡ್ರೆಸ್ ಮಾಡ್ಕೊಂಡು ಬರ್ತೀರಾ. ಹೊರಗಡೆ ಬಂದಮೇಲೆ ನೋಡಿ ಅದು ಲೈನು ಒಂದು hundred rupees line, normal line, ಒಂದು V I P five hundred ಇತ್ತು. ತುಂಬ ಸಾಕಾಗಿತ್ತು. ಮತ್ತು ಅಲ್ಲಿ ನಾವು ಹಿಟ್ಟು ಮತ್ತು ಅಕ್ಕಿ ಹೋಳಿಗೆ ಮಾಡೋಕ್ಕಂತೆಲ್ಲ ತರ್ತಾರೆ. ಅದಲ್ಲಿ ಪಂಡಿತವ್ರ ಮನೇಲಿ ಕೊಟ್ಟಿದ್ವಿ. ಅವರು ಬಂದಮೇಲೆ ನಮಗೆ ತಿನ್ನೋಕ್ಕೆ ಅಂತ ಹೋಳಿಗೆ ಕೊಟ್ಟಿದ್ರು. ಅದು ಒಂದೊಂದು ತಿನ್ಕೊಂಡು ಅಲ್ಲಿಂದ ನಾವು ಮನೆಗೆ ಹೋಗೋಕಂತ ಹೊರಟ್ವಿ. ಎಷ್ಟು ಒಂದು ಗಂಟೆನೋ ಆಗ್ತಾಯಿತ್ತು ಅಲ್ಲಿಂದ ಬರೋಷ್ಟರಲ್ಲಿ. ಮತ್ತೆ ಅಷ್ಟೇ ಇರಬೇಕು. ಯಾರು ಬರ್ತೀರಾ, ತುಂಬ ಹುಷಾರಾಗಿ ಬನ್ನಿ, ನಿಮ್ಗೆ ನಡೆಯೋದು ನಡೆಯೋಕ್ಕೆ ಕೈಲಾಗುತ್ತೆ ಅಂದರೆ ಹೋಗಿ, ಇಲ್ಲಾಂದರೆ ಹೋಗಬೇಡಿ, ಕಾಲು ನೋಯುತ್ತೆ, ಕೈ ನೋಯುತ್ತೆ. ನನಗೆ ನೀಡಿತ್ತು, ನಾನು ಹೋಗಿದ್ದೆ ಅಪ್ಪ. ಹಾಗೆ ಕೂತ್ಕೊಂಡು ನಿಂತ್ಕೊಂಡು ಹಾಗೆ ಅರೆ ಸಾಹಸ ಮಾಡಿ ಮತ್ತೆ ಸವದತ್ತಿ ಬಸ್ ಸ್ಟ್ಯಾಂಡ್ ತನಕ ಬಂದ್ವಿ. ಅಲ್ಲಿ ಬಂದ ತಕ್ಷಣ ಧಾರವಾಡ ಬಸ್ ಇತ್ತು.
ಕೂತ್ಕೊಂಡ್ವಿ. ಕೂತ್ಕೊಂಡು ನೋಡಿ ಹೋಗ್ಬೇಕಾದ್ರೆ ಎಷ್ಟು ಜನ ಇಲ್ಲಿ ಬಸ್ ಸ್ಟ್ಯಾಂಡಿಂದ ಒಂದು ಸ್ವಲ್ಪ ಪಾಸ್ ಆಗೋಕ್ಕೆ ಅರ್ಧ ತಾಸು ಮಾಡಿದ್ರು, ಅಷ್ಟು ಜನ. ಒಂದು ಕುಂಭಮೇಳ ಅಂತಲೇ ಹೇಳ್ಬೋದು. ನೋಡಿ ಎಲ್ಲ ಜನ ಬರ್ತಾ ಇದ್ದಾರೆ. ಇಲ್ಲಿ ಬಸವಣ್ಣಂದು ಹಚ್ಕೊಂಡು ಬಂದರು ಜೆಂಡ, ರಾಯಣ್ಣ ಮತ್ತೆ ಬಜರಂಗಿ, karnataka ಎಲ್ಲಾನು, ಎಲ್ಲ ಕಾಸ್ಟು, ಯಾವ ಕಾಸ್ಟ್ ಆ ಕಾಸ್ಟ್ ಅಂತ ನೋಡಲ್ಲ, ತಾಯಿ ದರ್ಶನ ಪಡೆಯೋಕೆ ಎಲ್ಲರೂ ಒಂದಾಗಿ ಅವ್ರದ್ದು ಗಾಡಿಗಳನ್ನೆಲ್ಲ ಅಲಂಕಾರ ಮಾಡಿಕೊಂಡು ಚೆನ್ನಾಗಿ ಬರ್ತಾರೆ ದರ್ಶನ ಪಡೆಯೋಕೆ. ನೋಡಿ ಅಂತೂ ಇಂತೂ ಪಾಸ್ ಆಯ್ತು ನಮ್ಮ ಬಸ್ಸು. ನೋಡಿ ಅದು ಫ್ಯಾನು, ಅದರಿಂದ ಕರೆಂಟ್ ತಯಾರಾಗುತ್ತಂತೆ. ಒಂದು ತಾಸು ಎರಡು ತಾಸು ಆದಮೇಲೆ ಮತ್ತೆ ಇದ್ರಲ್ಲಿ ಬಂದ್ವಿ ನಾವು. ಧಾರವಾಡ ಬಸ್ ಕೂತಿದ್ವಿ, ಧಾರವಾಡಕ್ಕೆ ಬಂದೆ. ಅಲ್ಲಿ ನಮ್ಮಮ್ಮ ಮತ್ತೆ ಅಂಜಲಿ ಒಂದು ಶಾಪಲ್ಲಿ ಸಾರಿ ನೋಡಿದ್ರು, ಚೆನ್ನಾಗಿ ಕಾಣಿಸ್ತಾ ಇತ್ತಂತೆ, ತಗೋತೀವಿ ತಗೋತೀವಿ ಅಂತ ನೋಡಕತ್ತಿದ್ರು. ನಾನು ವಿಡಿಯೋ ಮಾಡ್ತಾ ಇದ್ದೆ. ಸಾರಿ ಮಾತ್ರ ಚೆನ್ನಾಗಿದ್ವು, ರೇಟ್ ಕೂಡ. ಇದು ಸಾರಿ ಸೆವೆನ್ ಫಿಫ್ಟಿಗೆ ಅಷ್ಟಕ್ಕೆ ಕೊಟ್ಟಿದ್ದು. ಮತ್ತು ಅದು ಮೊದಲೇ ಇತ್ತಲ್ಲ, ಅದನ್ನು ಫೈವ್ ಹಂಡ್ರೆಡ್ ಕೊಟ್ಟಿದ್ದಾರೆ. ಚೆನ್ನಾಗಿದೆ. ಅಂಜಲಿ ಒಂದು ತಗೊಂಡಿದ್ರು, ಅವಳದು ರೆಡ್ ಕಲರ್ ಇತ್ತು. ಚೆನ್ನಾಗಿವೆ, ಸಸ್ತಾ ಇವೆ ಸಾರಿ. ಯಾರಾದರೂ ಧಾರವಾಡ ಧಾರವಾಡಕ್ಕೆ ಹೋಗಿದ್ರೆ ಈ ದುಕಾನಕ್ಕೆ ಹೋಗಿ ಸಾರಿ ತಗೊಳ್ಳಿ, ಚೆನ್ನಾಗಿದೆ.
ಎಷ್ಟಕ್ಕೆ ರೀ ಅದು? ಏಳುವರೆ. ಕಮ್ಮಿ ಮಾಡಿ ಎಷ್ಟು?
ದುಕಾನ್ ಅಂದರೆ ನಮ್ಮ ಬೀದರ್ ಭಾಷೆಯಲ್ಲಿ ಶಾಪ್ ಅಂತ ಅರ್ಥ. ಅಂಕಲ್ ಹೇಳ್ತಾ ಇದ್ರು, ನೀವು ಡ್ರೆಸ್ ತಗೊಳ್ಳಿ ಡ್ರೆಸ್ ತಗೊಳ್ಳಿ, ಫೈವ್ ಹಂಡ್ರೆಡ್ಗೆ ಎರಡು ಎರಡು ನೋಡಿ ನೋಡಿ ಅಂತ ತೋರಿಸ್ತಾ ಇದ್ರು. ಯಾವ ಪಸಂದ್ ಬರಲಿಲ್ಲ ನಮಗೆ. ಬಿಚ್ಚು ತೋರಿಸ್ತಿದ್ರು ಆಂಟಿ, ಆದರೂ ನಮಗೆ ಪಸಂದ್ ಬರಲಿಲ್ಲ. ಪಟೇಲ ಇವೆ, ಯಾವ ತಗೊಳ್ಳಿ ಅಂತ ತೋರಿಸ್ತಾ ಇದ್ರು. ಇದು ಆರುನೂರಿಗೆ ಎರಡು ಅಂತ ತೋರಿಸ್ತಾ ಇದ್ರು, ಆದರೂ ಇಷ್ಟ ಆಗಲಿಲ್ಲ. ಬರೀ ಸಾರಿ ತಕೊಂಡ್ಬಿಟ್ಟು ಬಂದ್ವಿ ಹುಬ್ಳಿಗೆ. ನೋಡ್ಬೋದಿತ್ತು, ಆದರೆ ಏನು ಎಲ್ಲ ಬೇಸರ ಅನಿಸ್ತಾ ಇತ್ತು. ಕೈಯೆಲ್ಲ ನೋಯ್ತಾ ಇತ್ತು, ಹಸಿವೆ ಆಗ್ತಾ ಇತ್ತು, ಕಾಲೆಲ್ಲ ನೋಯ್ತಾ ಇತ್ತು. ಹುಬ್ಳಿ ಬಂದ್ಬಿಟ್ಟು ಹೋಟೆಲಲ್ಲಿ ಪನ್ನೀರ್ ಮಸಾಲ, ತಂದೂರಿ ರೊಟ್ಟಿ, ಅನ್ನ ಎಲ್ಲ ತಿಂದ್ಬಿಟ್ಟು ಮತ್ತೆ ರೈಲ್ವೆ ಸ್ಟೇಷನ್ಗೆ ಹೋದ್ವಿ. ಇವಾಗ ಎಲ್ಲಾದ್ರೂ ಸ್ವಲ್ಪ ಜಾಗ ಸಿಕ್ಕರೆ ಮುಕ್ಕೊಂಡು ಬಿಡೋಣ ಅಂತ ಅಷ್ಟು ಅನಿಸ್ತಾ ಇತ್ತು. ಪಾದ ಪಾದ ಸುದ ಎಲ್ಲ ನೋಯ್ತಾ ಇದ್ವು, ಅಷ್ಟು ನಾನು ನಡೆದೇ ಇಲ್ಲ, ಅಷ್ಟು ನಡೆದ್ವಿ. ಇಲ್ಲಿ ನೋಡಿ ರೈಲ್ವೆ ಸ್ಟೇಷನಲ್ಲಿ ಸಿದ್ಧರೂಢ ಮಠ ಅವ್ರದ್ದು ದೇವಸ್ಥಾನನೂ ಇದೆ. ಅಲ್ಲಿ ಬಿಟ್ಕೊಂಡು ಮತ್ತೆ ರೈಲ್ವೆ ಸ್ಟೇಷನ್ ಒಳಗೆ ಹೋದ್ವಿ. ಹೋದ ತಕ್ಷಣ ಇಲ್ಲಿ ಮಹಾತ್ಮ ಗಾಂಧೀಜಿ ಇದ್ರು. ಅಲ್ಲಿ ಬೌದ್ಧ ಭಿಕ್ಷುಗಳು ಅಂದ್ರೆ ಚೀನಿಯವರಿದ್ರು, ಅವ್ರನ್ನೆಲ್ಲ ನೋಡ್ತೀವಿ. ಈ ಗಾಂಧಿ ಮೂರ್ತಿಯನ್ನು ನೋಡಿದ್ವಿ. ನೋಡ್ಬಿಟ್ಟು ಒಳಗಡೆ ಹೋದ್ವಿ. ತುಂಬಾ ಕ್ಲೀನ್ ಮೇಂಟೈನ್ ಮಾಡ್ತಾರೆ ಇಲ್ಲಿ. ಐದು ನಿಮಿಷಕ್ಕೆ ಒಂದೊಂದ್ ಸಾರಿ ಗಾಡಿಯಿಂದ ಸೂಡ್ತಾರೆ. ಒಬ್ಬ ಮನುಷ್ಯ ಅದ್ರ ಮೇಲೆ ಕೂಡ್ತಾನೆ, ಅದನ್ನ ನಡ್ಸ್ಕೊಂಡು ಹೋಗ್ತಾನೆ, ಅದು ಕೆಳಗಡೆಯಿಂದ ಸೂಟ್ತದೆ. ಮತ್ತೆ ಆಂಟಿ ಬೇರೆ ಎಲ್ಲ ಇದ್ದಾರೆ ಸೂಟೋಕೆ. ಕ್ಲೀನ್ ಆಗಿದೆ. ಇದು ಫ್ಯಾನ್ ನೋಡಿ ಎಷ್ಟು ಕೋಲ್ಡು, ಬೇಸಿಗೆಯಲ್ಲಿ ಹೋದರೆ ಅಲ್ಲಿಂದ ಏಳಬಾರ್ದು ಅನಿಸುತ್ತೆ, ಅಷ್ಟು ತಣ್ಣಗಿರುತ್ತೆ ಇಲ್ಲಿ. ತುಂಬ ತುಂಬ ತಣ್ಣಗೆ. ಇಲ್ಲೇ ಕೂತ್ವಿ ನಾವು, ಒಂದು ಬಂದಿದ್ವಿ ಏಳುವರೆಗೆ ಹಂಗೆ, ಆದರೆ ಇಲ್ಲೇ ಕೂತಿದ್ವಿ. ಎಂಟು ನಲ್ವತ್ತೈದು ಮಟ್ಟ ಇಲ್ಲೇ ಕೂತಿದ್ವಿ. ಅಲ್ಲೆಲ್ಲ ಚೇರ್ ಹಾಕಿದ್ದಿದ್ದೆ, ಅಲ್ಲೇ ಕೂತಿದ್ವಿ. ಇಲ್ಲೆಲ್ಲ ಬರೆದಿದ್ರು ಹುಬ್ಳಿ ಹೂಗಳ ಮತ್ತು ಬಳೆಗಳ ನಗರ ಅಂತ. ಎಲ್ಲ ಚೆನ್ನಾಗಿದೆ, ಟಿಕೆಟ್ ಎಲ್ಲ ತಗೋತಾ ಇದ್ರು. ಇಲ್ಲಿಂದ ಹೋದ್ವಿ ನಾವು. ಮತ್ತೆ ನಮ್ಮ ಟ್ರೈನ್ ಟೈಮ್ ಆಗಿತ್ತು. ಪ್ಲ್ಯಾಟ್ಫಾರ್ಮ್ ನಂಬರ್ ಐದರ ಮೇಲೆ ಬರ್ತೈತೆ ನಮ್ಮ ಟ್ರೈನು. ನೋಡಿ ಎಷ್ಟು ನಡಿಬೇಕು, ಎಷ್ಟು ನಡೆದ್ವಿ. ಬರೀ ನಡೆಯೋದೇ ಆಯಿತು, ನಡೆಯೋದೇ ಆಯಿತು, ನಡೆಯೋದೇ ಆಯಿತು. ಜರ್ನಿ ಮಾಡಬೇಕಂದ್ರೆ ತಿಂದು ಮುಟ್ಟಿ ಗಟ್ಟಿ ಮುಟ್ಟಿಯಾಗಿರಿ. ನಾನು ಹೇಳ್ತಾ ಇರೋದು ಅಯ್ಯೋ ಫ್ರೆಂಡ್ಸ್, ಹುಬ್ಳಿ ಫ್ರೆಂಡ್ಸ್, ಬಂಗಾರದ ಜನಗಳೇ ಬನ್ನಿ ಫ್ರೆಂಡ್ಸ್, ಹೆಲ್ಪ್ ಮಾಡಿ ಫ್ರೆಂಡ್ಸ್ ಅಂತ ಹೇಳ್ತಾ ಇದ್ದೆ ನಾನು. ಹತ್ತೋಕ್ಕೆ ಲಿಫ್ಟ್ ಇಲ್ವಾ ಅಂತ ಕೇಳ್ತಾ ಇದ್ದೆ ಅಲ್ಲಿ. ಹಾಗೆ ಹತ್ಕೊಂಡು ಕೆಳಗೆ ಬ ಹತ್ತಿ ಮತ್ತೆ ಕೆಳಗೆ ಇಳಿದು ನಮ್ಮ ಟ್ರೈನಲ್ಲಿ ನಾವು ನಿಂತಿತ್ತು. ಹೋಗೋಷ್ಟರಲ್ಲಿ ನಮ್ಮ ಡಬ್ಬಿಯಲ್ಲಿ ಹೋಗಿ ನಾವು ಕೂತ್ವಿ. ಸ್ಲೀಪರ್ ಮಾಡ್ಕೊಂಡು ಹೋಗಿದ್ವಿ. ಕೂತ್ಬಿಟ್ಟು ಯಾವಾಗ ನಿದ್ದೆ ಬರುತ್ತೋ ಅಂತ ಕಾಯ್ತಾ ಇದ್ದೆ. ಹೋಗಿ ಕೂತ ತಕ್ಷಣ ಥಟ್ಟಂತ ನಿದ್ದೆ ಬಂತು. ನೋಡಿ ಕತ್ಲಾಯಿತು. ಮತ್ತೆ ನಡುವೆ ಒಂದು ಗಂಟೆಗೇನೋ ಎಚ್ಚರ ಆಗಿತ್ತು. ಇವು ಫ್ಯಾನು, ಅದು ಫ್ಯಾನ್ ಕರೆಂಟ್ ತಯಾರಾಗುತ್ತಲ್ಲ, ಅದರಲ್ಲೆಲ್ಲ ಲೈಟ್ ರೆಡ್ ಕಲರ್ ಲೈಟ್ ಮಿಂಚ್ತಾ ಇತ್ತು. ನಾನು ಸುಮ್ಮನೆ ವಿಡಿಯೋ ಮಾಡಿದೆ, ವಿಡಿಯೋ ಮಾಡಿಕೊಂಡೆ. ಆಮೇಲೆ ಮತ್ತೆ ಬೆಳಗ್ಗೆ ಆಯಿತು. ಆರು ಗಂಟೆಗೆ ಗುಲ್ಬರ್ಗ ರೀಚ್ ಆದ್ವಿ ನಾವು. ಅಲ್ಲಿಂದ ಮತ್ತೆ ಸ್ಟೇಷನಿಂದ ಹೊರಗಡೆ ಹೋಗಿ ಮತ್ತೆ ಬಸ್ ಹಿಡ್ಕೊಂಡು ಬಸ್ ಸ್ಟ್ಯಾಂಡ್ಗೆ ಹೋಗಿ ಮತ್ತೆ ಬೀದರ್ ಬಸ್ ಹಚ್ಕೊಂಡು ಮೂರು ಅವರ್ ಜರ್ನಿ ಮಾಡಿದ ಮೇಲೆ ನಮ್ಮ ಬೀದರ್ ಬಂತು. ತುಂಬ ಸಾಕಾಯ್ತಪ್ಪ, ಕೈ ಕಾಲೆಲ್ಲ ನೋಯ್ತಾ ಇವೆ. ಆದರೆ ದರ್ಶನ ಚೆನ್ನಾಗಿತ್ತು. ತಾಯಿ ಎಲ್ರಿಗೂ ಒಳ್ಳೇದು ಮಾಡಿ. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಹರ ಹರ್.